ಸೊ ಫ್ರೆಂಡ್ಸ್, ಇವರೇ ನಮ್ಮ 10th class friends. So ಎಲ್ಲರೂ ಮದುವೆ
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ತಗೊಂಡ್ಬಂದು ಇಕ್ತಾರೆ. ಇಕ್ಕು ಅಪ್ಪ, ಹಾಂ ಇಕ್ಕರ ನಮಗೂ. ಸೊ ಇದೆಲ್ಲ ಅವ್ರ ಗೌರವ ಅಂತೆ ನೋಡಿ, ಈ ಥರ ಶಾಲ್ವ ಎಲ್ಲ ಇದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel Mr Dootha. ಇವತ್ತೇನಪ್ಪ video ಮಾಡ್ತಾ ಇರೋದಂದರೆ, ಇವತ್ತು ನಮ್ಮ ಫ್ರೆಂಡ್ದು ಒಬ್ರದ್ದು ಮದುವೆ ಇದೆ. ಸೊ ಇವಾಗ ಮದುವೆಗೆ ಹೋಗ್ತಾ ಇದ್ದೀವಿ. ಸೊ ಅದೊಂಥರ ಸ್ಪೆಷಲ್. ಇದುವರೆಗೂ ನಾನು ಅಂತ ಮದುವೆಗೆ ಹೋಗೇ ಇಲ್ಲ. ಸೊ ಇದೇ ಫಸ್ಟ್ ಟೈಮು, ಯಾರೂ ಇನ್ವೈಟ್ ಮಾಡಿಲ್ಲ, ಅದಕ್ಕೆ ಹೋಗಿಲ್ಲ. ಸೊ ಇವತ್ತು ನಮ್ಮ ಕ್ಲಾಸ್ಮೇಟ್ ಒಬ್ರು, ಹೈಸ್ಕೂಲ್ ಕ್ಲಾಸ್ಮೇಟ್ ಒಬ್ರು ಇನ್ವೈಟ್ ಮಾಡಿದ್ದಾರೆ. ಸೊ ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ ಮದುವೆಗೆ. ನನ್ನ ಜೊತೆ ನಂದಿತಾನ್ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇಬ್ಬರು ಆಫೀಸಲ್ಲೇ ಇರೋದು. ನಂದಿತಾ ಕೆಲಸ ಮಾಡ್ತಾ ಇದ್ವಿ, ಇವಾಗ ಹೋಗಬೇಕು ಆಫೀಸಿಂದ. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ ಯಾವ ಮದುವೆ ಏನು ಅಂತ. ಸೊ ಯಾವ ಥರ ಮದುವೆ ನಡೆಯುತ್ತೆ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. ಯಾರ್ದು ಮದುವೆ ಅಂತ ನಿಮಗೂ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಸೊ ಬನ್ನಿ. ಇನ್ನೂ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರಾ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ. ಇನ್ನು ಫ್ರೆಂಡ್ಸ್, ಫೈನಲಿ ಮದುವೆಗೆ ಬಂದಿದ್ದೀನಿ. ಆ್ಯಕ್ಚುಲಿ ಇದು ಮದುವೆ ಅಲ್ಲ ಅಂತೆ, ನಾನು ಮದುವೆ ಅಂದ್ಕೊಂಡೆ. ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಇದು ರಿಸೆಪ್ಷನ್ ಅಂತ. ನೋಡಿ, ಹಿಂದೆ ಹಾಕಿದ್ದಾರೆ. ಸೊ ಇದು ರಿಸೆಪ್ಷನ್ ಹೇಳಿದ್ರು. ಅದು ನಂದಿತಾ ಇವಾಗ ಹೇಳಿದ್ರು, ಮಣಿ ಇದು ಮದುವೆ ಅಲ್ಲ, ಮದುವೆ ಅಂದರೆ ಅವ್ರದ್ದು 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂದರು. ಸೊ ಅದಕ್ಕೆ ಇದು ರಿಸೆಪ್ಷನ್ ಅಂತೆ. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ಫೈನಲಿ ಎಂಟ್ರಿ ಆಗ್ತಾ ಇದ್ದೀವಿ. ಇದೇ ಚೌಟ್ರಿ ಇಂಡಿಯನ್ ಪ್ಯಾಲೇಸ್ ಅಂತ. ಫ್ರೆಂಡ್ಸ್ ನೋಡಿ, ಎಂಟ್ರಿ ಆಗಿದ್ದೀವಿ. ಸೊ ಜನ ಬರ್ತಾವ್ರೆ. ಇದು ಆ್ಯಕ್ಚುಲಿ ರಿಸೆಪ್ಷನ್ ಅಂತೆ, ಗೊತ್ತಿಲ್ಲ. ನೋಡಿ, ಎಂಟ್ರಿ ಎಲ್ಲ ಬರ್ತಾವ್ರೆ. ಸೊ ಆ ಕಡೆ ಎಲ್ಲ ಊಟ ಮಾಡೋದಕ್ಕೆ ಹೋಗ್ತಾವ್ರೆ ಆ ಸೈಡು. ಸೊ ನೋಡಿ, ಹುಡುಗನ್ ತೋರಿಸ್ತೀನಿ ರೀ. ನೋಡಿ, ಅಲ್ಲಿ ಹುಡುಗ ಇದ್ದಾನಲ್ಲ ಸೆಂಟ್ರಲ್ಲಿ ಬ್ಲೂ ಕಲರ್ ಡ್ರೆಸ್ಸು. ಸೊ ಅವರೇ ಮದುವೆ ಗಂಡು. ಸೊ ಇದು ಆ್ಯಕ್ಚುಲಿ muslims ಅವ್ರದ್ದು ಮದುವೆ. ನೋಡಿ, ಇವರೆಲ್ಲ ನಮ್ಮ ಫ್ರೆಂಡ್ಸು. ನೋಡಿ, ಇವರೆಲ್ಲ 10th class friends ಎಲ್ಲರೂ ಬಂದಿದ್ದೀವಿ. ಸೊ ಯಾವುದಾದ್ರೂ ಫಂಕ್ಷನ್ನು ಈ ಥರ ಏನಾದರೂ ಆದರೆ ಎಲ್ಲರೂ ಮೀಟ್ ಆಗ್ತೀವಿ. ಸೊ ಇನ್ನೂ ಬರಬೇಕಾಯ್ತು, ಸ್ವಲ್ಪ ಜನ ಬಂದವ್ರೆ. ನೋಡಿ, ಮದುವೆ ಗಂಡ ಅಲ್ಲಿ ನಿಂತ್ಕೊಂಡಿದ್ದಾನೆ. ಇವಾಗ ನಾವು ಫೋಟೋ ಹಿಡ್ಕೊಳಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ಇದೆಲ್ಲ ಅವ್ರ ಗೌರವ ಅಂತೆ. ನೋಡಿ, ಈ ಥರ ಶಾಲ್ವ ಎಲ್ಲ ಇದೆ ಫಸ್ಟ್ ಟೈಮ್ ಹಾಕ್ಕೊಂಡಿರೋದು. ನನಗೆ ಒಂಥರ ಭಯ ಆಗುತ್ತೆ ಮದುವೆ, ಅವ್ರ ಮದುವೆದಲ್ಲೆಲ್ಲ ಈ ಥರ ಹಾಕ್ತಾರಂತೆ. ಸೊ ಅವರೇ ಮದುವೆ ಗಂಡು. ಸೊ ನೋಡಿ, ಇದೇ ಫಸ್ಟ್ ಟೈಮ್. ಸೊ ಫ್ರೆಂಡ್ಸ್, ಇವರೇ ನಮ್ಮ 10th class friends. So ಎಲ್ಲರೂ ಮದುವೆ
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಬಂದಿದ್ದಾರೆ. ವಿಡಿಯೋ ಅಂದಿದ ತಕ್ಷಣ ಓಡೋಗ್ತಾವ್ರೆ. ಫ್ರೆಂಡ್ಸ್ ನೋಡಿ, ಇದ್ ಕಡೆ ಹುಡುಗನ್ ಮಾತ್ರ ನಿಲ್ತ್ಕೊಂಡಿರ್ತಾರೆ. ಸೊ ಈ ಸೈಡ್ ಬಂದ್ರೆ ನೋಡಿ, ಇದು ಬ್ಯಾರಿಕೇಡ್ ತರ ಅಡ್ಡ ಹಾಕವ್ರೆ. ಸೊ ನೋಡಿ, ಈ ಸೈಡು ಹುಡುಗಿರ್ ಇರ್ತಾರೆ. ಈ ಸೈಡ್ ಎಲ್ಲ ಲೇಡೀಸ್ ಎಲ್ಲ ಈ ಸೈಡ್ ಬಂದು ಫೋಟೋ ತೆಗೆಸ್ಕೊಂತಾರೆ. ಈ ಸೈಡ್ ಮಾತ್ರ ಬಾಯ್ಸು, ಯಾರಾದ್ರೂ ಹುಡುಗರು ಬಂದ್ರೆ ಅವ್ರ ಕಡೆ ಅವರೆಲ್ಲ ಇದ್ ಕಡೆ. ಇದೊಂಥರ ಡಿಫ್ರೆಂಟ್ ಇದೆ. ನಮ್ದ್ರಲ್ಲಿ ಈ ಥರ ಮದುವೆ ಮಾಡಲ್ಲ, ಇವ್ರಲ್ಲಿ ಈ ಥರ ರಿಸೆಪ್ಷನ್ ಮಾಡ್ತಾರಂತೆ. ಸೊ ಬನ್ನಿ ಹೋಗೋಣ ಊಟಕ್ಕೆ. ಇವಾಗ ಊಟ ತಿನ್ನೋದಕ್ಕೆ ಹೋಗ್ತಾ ಇದ್ದೀವಿ. ನಾನು, ನಂದಿತಾ, ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಹೋಗಿದ್ದಾರೆ. ಸೊ ಬನ್ನಿ ಹೋಗೋಣ.
ನೋಡಿ ಫ್ರೆಂಡ್ಸ್, ಈ ಥರ ಕುತ್ಕೊಂಡಿದ್ದಾರೆ. ನಮ್ದ್ರಲ್ಲಾದರೆ ಒಂದು ಸೈಡ್ ಮಾತ್ರ ಕುತ್ಕೊಂತಾರೆ, ಇವ್ರ ಕಡೆ ಎರಡು ಕಡೆನೂ ಸೆಂಟ್ರಲ್ ತಟ್ಟೆ ಇಕ್ತಾರೇನೋ. ನೋಡಿ, ಈ ಕಡೆ ಎಲ್ಲ ಊಟ ಮಾಡ್ತಾ ಇದ್ದಾರೆ.
ಫಸ್ಟ್ ಟೈಮ್
ಇವರೆಲ್ಲ ನಮ್ಮ ಫ್ರೆಂಡ್ಸೇ. ನೋಡಿ, ಇದೆಲ್ಲ ಫಸ್ಟ್ ಟೈಮ್ ನಾನು muslims ಮದುವೆಗೆ ಬಂದಿರೋದು, ಇದು ಫಸ್ಟ್ ಟೈಮ್ ಊಟ ಮಾಡ್ತಾ ಇರೋದು. ಸೊ ಈ ಲೈನಲ್ಲಿ ಅರ್ಧ ಜನ ನಮ್ಮ ಫ್ರೆಂಡ್ಸೇ, 10th class ಫ್ರೆಂಡ್ಸೇ. ಸೊ ಇನ್ನು ನಮ್ಗೆ ಊಟನೇ ಇಕ್ಕಿಲ್ಲ ಗುರು, ಪೇಪರ್ ಮಾತ್ರ ನೋಡ್ಕೊಂಡಿದ್ದೀವಿ. ನೋಡಿ, ಈ ಕಡೆ ನಮ್ಮ ಕಡೆ ಆದರೆ ಬಾಳೆಹಣ್ಣಿನ ಎಲೆ ಕೊಡ್ತಾರೆ, ಈ ಕಡೆ ಎಲ್ಲ ಮೆಲಮೈನ್ ಪ್ಲೇಟ್ ಕೊಟ್ಟವ್ರೆ, ಡಿನ್ನರ್ ಪ್ಲೇಟ್ ಥರ. ನೋಡಿ ನೋಡಿ, ನಮ್ಮ ಫ್ರೆಂಡ್ಗೆ ಹೇಳ್ದೆ ನನ್ನ ಪ್ಲೇಟು ಹಂಗೆ ತಿಕ್ಕೊಡು ಅಂತ, ಪಾಪ ಒರೆಸ್ತಾವನೆ. ಸೊ ಇಂಥ ಫ್ರೆಂಡ್ ಇರಬೇಕು, ಇಂಥ ನನ್ನ ಫ್ರೆಂಡ್ ಇದ್ರೇನೆ ಉಜ್ಜು ಮಗಲೇ.
ಕಾಪಿರೈಟ್ ಹಾಕ್ತೀನಿ ನಾನು. ರೆಗ್ಯುಲೇಷನ್ ಆಫ್ ಹ್ಯೂಮನ್ ರೈಟ್ಸ್ ಹಾಕ್ತೀನಿ ನಾನು.
ಇರ್ಲಿ ಉಜ್ಜಲ್ಲ. ನೋಡಿ ಫ್ರೆಂಡ್ಸ್, ಪೂರಿ ಇಕ್ಬಿಟ್ಟು ಹೋದ್ರು, ಈ ಥರ ಇಕ್ಬಿಟ್ಟು ಹೋಗ್ತಾವ್ರೆ. ಪೂರಿ ಒಂದು ಹಾಕೋರೆ, ಅದು ಚಿಕನ್ನು. ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಸರ್ವ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದೆಲ್ಲ ಗ್ರಿಲ್ ಚಿಕನ್ನು. ಆ ಥರ ತಟ್ಟೆದಲ್ಲಿ ಎತ್ಕೊಂಡ್ಬಂದು ಈ ಥರ ಇಕ್ತಾರೆ. ನೋಡಿ, ಈ ಥರ ತಟ್ಟೆದಲ್ಲಿ ನೋಡಿ ಮೂರು ಕಡೆನೇ ಇಕ್ತಾವ್ರೆ. ಸೊ ಈ ಥರ ಟೇಬಲ್ ಸರ್ವಿಸ್ ಮಾಡಿರ್ತಾರೆ. ನಮ್ಮ ಫ್ರೆಂಡು ಗ್ಯಾಂಗಲ್ಲಿ ಪಾಪ ಎಲ್ಲರಿಗೂ ಸರ್ವ್ ಅವನೇ ಮಾಡ್ತಾವನೆ. ನೋಡಿ ಇಲ್ಲಿ ನೋಡಿ, ಈ ಥರ ಇರುತ್ತೆ ಫ್ರೆಂಡ್ಸ್ ಎಲ್ಲ ಒಂದು ಕಡೆ ಸೇರಿದ್ರೆ. ಫ್ರೆಂಡ್ಸ್, ಫೈನಲಿ ಎಲ್ಲಾರ್ದು ಮುಗೀತು. 80% ಎಲ್ಲಾರ್ದು ಊಟ ಮುಗ್ದಿದೆ. ತುಂಬ ಫುಡ್ ವೇಸ್ಟ್ ಮಾಡಿದ್ದಾರೆ ನೋಡಿ, ತುಂಬ ಜನ ಫುಡ್ ವೇಸ್ಟ್ ಮಾಡಿದ್ದಾರೆ. ತುಂಬ ಫುಡ್ ಅಂತೂ ಇಲ್ಲಿ ವೇಸ್ಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಫ್ರೆಂಡ್ ಏನು ಎತ್ಕೊಂಡ್ ಬಂದ, ಏನದು ಮಕ್ಸದ್ ಸ್ವೀಟ್ ಕೊಡ್ತಾವನೆ. ನಮ್ಮ ಫ್ರೆಂಡ್ ಎಲ್ಲಾರ್ಗು ಟಿಶ್ಯೂ ಕೊಡ್ತಾನೆ. ಕೈ ತೊಳ್ಕೊಂಡು ಬಂದ್ವಿ. ಫೈನಲಿ ಊಟ ತಿಂದಿದ್ದು ಮುಗೀತು. ನೋಡಿ, ಎಲ್ಲಾರು ಟಿಶ್ಯೂ ಇಸ್ಕೊಂಡು ಕೈ ತೋರಿಸ್ಕೊಂತವ್ರೆ. ಇವನೇ ನಮ್ಮ ಫ್ರೆಂಡ್ ಅಫ್ರೀದು. ಇವರೆಲ್ಲರೂ ಫ್ರೆಂಡ್ಸ್ ನೋಡಿ, ಈ ಕಡೆ ಎಲ್ಲ ಹುಡುಗರು ಊಟ ಮಾಡೋದು. ಸೊ ಯಾರೇ ಹುಡುಗರು ಬಂದು ಈ ಕಡೆ ಎಲ್ಲ ಹುಡುಗರು ಊಟ ಮಾಡ್ತಾರೆ. ಸೊ ಇದು ಬ್ಯಾರಿಕೇಟ್ ಐತಲ್ಲ, ಈ ಬ್ಯಾರಿಕೇಟ್ ಅಡ್ಡ ಐತೆ. ಸೊ ಈ ಕಡೆ ನೋಡಿಸ್ತೀನಿ ರೀ. ಸೊ ಈ ಸೈಡ್ ಎಲ್ಲ ಲೇಡೀಸ್ ಊಟ ಮಾಡ್ತಾ ಇರ್ತಾರೆ ನೋಡಿ. ಇದೊಂಥರ ಡಿವೈಡ್ ಡಿವೈಡ್, ಹೆಣ್ಮಕ್ಳು ಒಂದ್ ಕಡೆ, ಗಂಡ್ಮಕ್ಳು ಒಂದ್ ಕಡೆ. ಸೊ ಈ ಇವ್ರು muslims ಅವ್ರ ಮದುವೆದಲ್ಲಿ ಈ ಥರ ಮಾಡ್ತಾರೇನೋ. ಸೊ ನಮ್ಮ ಕಡೆ ಬೇರೆ ರೀತಿಯಾಗಿರುತ್ತೆ. ಸೊ ಡೈರೆಕ್ಟ್ ರಿಸೆಪ್ಷನ್ ಅಲ್ಲಿ ನಡೀತಾ ಇದೆ, ಅಲ್ಲಿ ಹುಡುಗಿನ ನಿಲ್ಸಿರ್ತಾರೆ. ಸೊ ಫೈನಲಿ ಊಟ ಎಲ್ಲ ಮುಗೀತು. ಸೊ ಇವಾಗ ಫ್ರೂಟ್ ಸಲಾಡ್ ಈಸ್ಕೊತಾ ಇದ್ದೀನಿ. So pineapple, musk melon, water melon, apple, ಅದ್ರ ಜೊತೆಗೆ ಒಂದು ಟೂತ್ ಪಿಕ್ಕು, ಇದು ಪೆಪ್ಪರು, ಸಾಲ್ಟ್ ಎಲ್ಲ ಇದೆ. ಸೊ ಬೇಕಾಗಿದ್ರೆ ಹಾಸ್ಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು.
ಸೊ ಫ್ರೆಂಡ್ಸ್, ರಿಸೆಪ್ಷನ್ ಎಲ್ಲ ಮುಗೀತು. ಸೊ ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗಲ್ಲಿ ಇದು ಮದುವೆ ಅಂದ್ಕೊಂಡಿದ್ದೆ. ಸೊ ಇದು ಬಂದ್ಬಿಟ್ಟು ರಿಸೆಪ್ಷನ್ನು. 2 ಡೇಸ್ ಆಯ್ತಂತೆ ಮದುವೆ ಆಗಿ. ಸೊ ಮದುವೆ ಎಲ್ಲ ಮುಗೀತು ಫ್ರೆಂಡ್ಸ್. ಸೊ ಇಲ್ಲೆಲ್ಲ ಲೇಡೀಸ್ ಸ್ವಲ್ಪ ಪ್ರೈವೇಸಿ ಜಾಸ್ತಿ. ಲೇಡೀಸ್ ಎಲ್ಲ ಒಂದು ಸೈಡು, ಬಾಯ್ಸ್ ಎಲ್ಲ ಒಂದು ಸೈಡ್ ಇರ್ತಾರೆ. ಸೊ ಅವ್ರು ದೇವಸ್ಥಾನಕ್ಕೆ ಹೋದಾಗೂ ಅಷ್ಟೇ ಅಲ್ಲ, ಸೊ ಅದೇ ರೀತಿಯಾಗಿ ಇಲ್ಲಿ ಕೂಡ ಮಾಡ್ತಾರೆ.
ಬರ್ಬೇಕು ನಿಮ್ಮ ಅಂತ.
ಸೊ ಫ್ರೆಂಡ್ಸ್, ಅವ್ರಿಗೆಲ್ಲ ಜಾಸ್ತಿ ಲೇಡೀಸ್ಗೆಲ್ಲ ಪ್ರೈವೇಸಿ ಜಾಸ್ತಿ ಕೊಡ್ತಾರೆ. ಸೊ ಅವರು ಸಹ ಅವರೇ ಸಪ್ರೇಟು, ಹುಡುಗಿ ಆಗಿರಲಿ ಅವ್ರ ಕಡೆ ಆಗಿರಲಿ, ಯಾರೇ ಲೇಡೀಸ್ ಬಂದರೂ ಅವರೇ ಒಂದು ಸೈಡು, ಮತ್ತು ಹುಡುಗನ ಕಡೆಯವರು ಅಷ್ಟೇ ಅವರೇ ಒಂದು ಸೈಡು. ಸೊ ಇವ್ರದ್ರಲ್ಲಿ ಇದೇ ಥರ ಕಲ್ಚರ್ ಮಾಡ್ತಾರಂತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.